Audio Jungle. Audio Jungle.
ಗಣ್ಯರಿಗೆ ನಾವು ಕೊಡಮಾಡಿದ್ದೇವೆ. ಮೊತ್ತ ಮೊದಲ ಬಂಟಮಲೆ ಪ್ರಶಸ್ತಿಯನ್ನು ಕರ್ನಾಟಕ ರಾಜ್ಯ ಕಂಡ ಸಾಮಾಜಿಕ ರಾಜಕೀಯ ಹೋರಾಟಗಾರ, ಸಾಮಾಜಿಕ ಕಳಕಳಿಯ ರಾಜಕಾರಣಿ ದಿವಂಗತ ಇ.ಕೆ. ಸುಬ್ಬಯ್ಯನವರಿಗೆ ಕೊಟ್ಟಿದ್ದೇವೆ. ಎರಡನೆಯ ಪ್ರಶಸ್ತಿಯನ್ನು ಶಿಕ್ಷಣ ಸಿದ್ಧಾಂತಿ ಡಾಕ್ಟರ್ ಎನ್ ಸುಕುಮಾರಗೌಡ ಇವರಿಗೆ ಕೊಡಲಾಗಿತ್ತು. ಮೂರನೇ ಪ್ರಶಸ್ತಿ ನಾವು ಚೆನ್ನಾಗಿ ಅರಿತಿರುವಂಥ ಮತ್ತು ಕೊಡಗು ದಕ್ಷಿಣ ಕನ್ನಡ ಜಿಲ್ಲೆಗೆ ಒಂದು ಕೊಂಡಿಯಾಗಿ ತಮ್ಮ ಕೊಡುಗೆಗಳನ್ನು ನೀಡಿರುವಂತಹ ಸನ್ಮಾನ್ಯ ದಿವಂಗತ ಸಂಪಾಜೆ ದೇವಿಪ್ರಸಾದ್ ಅವರಿಗೆ ನೀಡಲಾಗಿತ್ತು. ಸಾಮಾನ್ಯವಾಗಿ ನಾವು ನಮ್ಮ ಈ ಪ್ರಶಸ್ತಿಗೆ ಕಾಲಮಿತಿ ಇಲ್ಲ. ನಾವು ಯಾವಾಗ, ಯಾರಿಗೆ, ಎಲ್ಲಿ ಅಥವಾ ವರ್ಷವಾರು ಈ ಥರದ ಯಾವುದೇ ಗಡಿ ಇಲ್ಲ, ಗುರುತುಗಳು ಇಲ್ಲ. ಸೂಕ್ತ ಅಂತ ಅನಿಸಿದಾಗ ಮತ್ತು ಸೂಕ್ತ ವ್ಯಕ್ತಿ ನಮ್ಮ ಪರಿಚಯಕ್ಕೆ ಬಂದಾಗ ನಾವೊಂದಷ್ಟು ಜನ ಸ್ನೇಹಿತರು ಸೇರಿಕೊಂಡು ಒಂದು ಬಂಟಮಲೆ ಹೆಸರಿನಲ್ಲಿ ಒಂದು ಪ್ರಶಸ್ತಿಯನ್ನು ಕೊಡುವಂಥದ್ದು ನಾವು ವಾಡಿಕೆಯಾಗಿ ಇಟ್ಕೊಂಡಿದ್ದೇವೆ. ಈ ಬಾರಿ ಕಲ್ಲೆ ಶಿವೋತ್ತಮ ರಾವ್ ಒಂದು ರೀತಿಯಲ್ಲಿ ನೀವಿಲ್ಲಿ ಸೇರಿರುವಂಥ ಪತ್ರಕರ್ತರು, ಮಾಧ್ಯಮ ಮಿತ್ರರಿಗೆ ಇದು ನಮ್ಮದೇ ಒಬ್ಬ ವೃತ್ತಿ ಬಾಂಧವ ಅನ್ನುವ ರೀತಿಯಲ್ಲಿ ಕಲ್ಲೆ ಶಿವೋತ್ತಮ ರಾವ್ ನಿಮಗೆ ಪರಿಚಯ ಇರ್ಬೋದು ಈಗಾಗಲೇ. ಪತ್ರಿಕೋದ್ಯಮಕ್ಕೆ ನಾವು ಈ ಸರ್ತಿ ಮಾನ್ಯತೆಯನ್ನು ನೀಡಿ ಗೌರವಿಸುವಂಥ ಒಂದು ಸಂದರ್ಭ ನಮಗೆ ಬಂದಿದೆ. ಸಾಮಾನ್ಯವಾಗಿ ಪತ್ರಕರ್ತರನ್ನು ಎಲ್ಲರೂ ಬಳಸ್ತಾರೆ, ಉಪಯೋಗ ಮಾಡ್ತಾರೆ, ಅವರ ಮೂಲಕವಾಗಿ ತಮ್ಮ ಪ್ರಚಾರ ಮತ್ತು ವಿಚಾರಗಳನ್ನು ಸಾರ್ವಜನಿಕ ವಲಯಕ್ಕೆ, ದೇಶಕ್ಕೆ, ನಾಡು ನುಡಿಗೆ ಕೊಡ್ತಾರೆ. ಹಾಗಾಗಿ ಇದೊಂದು ವಿಶೇಷ ಸಂದರ್ಭ. ಒಬ್ಬ ಹಿರಿಯ ಮತ್ತು ಸಾಮಾಜಿಕ ಕಳಕಳಿ ಇರುವಂತಹ ಮತ್ತು ಪತ್ರಿಕೋದ್ಯಮದಲ್ಲಿ ಆರಂಭಿಕ ಅಂದರೆ ಕನ್ನಡ ಪತ್ರಿಕೋದ್ಯಮದಲ್ಲಿ ಈಗ ಅವರಿಗೆ 95 ವರ್ಷ ಈಗ. ಆಗ ಒಂದು 75 ವರ್ಷಗಳ ವೃತ್ತಿ ಜೀವನ ಅವರದ್ದು ಆಗಿತ್ತು. ಈಗ ವಿಶ್ರಾಂತ ಜೀವನದಲ್ಲಿದ್ದಾರೆ. ಮೂಲತಃ ಇವರು ಕಾರ್ಕಳದವರು. ನಮಗೊಂದು ಹೆಗ್ಗಳಿಕೆ ವಿಷಯ ಅಂದರೆ ನಾವು ಬಂಟಮಲೆಯ ವ್ಯಾಪ್ತಿಯನ್ನು ವಿಸ್ತಾರ ಮಾಡ್ತಾ ಇದ್ದೇವೆ. ಅದೀಗ ಒಂದು ರೀತಿಯಲ್ಲಿ ರಾಜ್ಯ ಮಟ್ಟಕ್ಕೆ ವಿಸ್ತರಿಸಿಕೊಂಡ ಹಾಗೆ ಆಗಿದೆ. ಸುಕುಮಾರಗೌಡರಾಗಲಿ ಸಂಪಾಜಿಯವರಾಗಲಿ ನಮ್ಮ ಊರವರು ಅನ್ನುವಂಥ ಒಂದು ಭಾವನೆ ನಮಗೂ ಇತ್ತು. ಈ ಬಾರಿ ಕಾರ್ಕಳ ಮೂಲದ ಬೆಂಗಳೂರಿನಲ್ಲಿ ನೆಲೆಸಿರುವ ಮತ್ತು ಕರ್ನಾಟಕದ ವಿವಿಧ ಪತ್ರಿಕೆಗಳಲ್ಲಿ ಮತ್ತು ವಿವಿಧ ಪ್ರದೇಶಗಳಲ್ಲಿ ತಮ್ಮ ವೃತ್ತಿ ಜೀವನವನ್ನು ನಡೆಸಿರುವಂತಹ ಕಲ್ಲೆ ಶಿವೋತ್ತಮ ರಾವ್ ನಮಗೆ ಬಹಳ ಗಣ್ಯರಾಗಿ ಅಥವಾ ಸೂಕ್ತ ವ್ಯಕ್ತಿಯಾಗಿ ನಮ್ಮ ಒಂದು ಆಯ್ಕೆ ಸಮಿತಿ ಅಂತ ನಾವು ಮಾಡಿಕೊಂಡಿದ್ದೇವೆ. ಇದು ನಮಗೆ ಬಹಳ ಸಂತೋಷದ ವಿಷಯ. ಅವರಿಗೆ ನಾವು ಈ ಬಾರಿ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೇವೆ.